ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರು ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ಮ್ಯೂಸಿಕ್ ಗೀಳಿರೋದ್ರಿಂದ ಸ್ಪೀಕರ್ ಇರಲಿ ಅಂತ ಹೇಳಿ ಸ್ಪೀಕರ್ ತೊಗೊಂಡೆ. ಬಟ್ ಈ ಸ್ಪೀಕರ್ ತೊಗೊಂಡಾಗಿನಿಂದ ಕೆಮ್ಮು ಸ್ಟಾರ್ಟ್ ಆಗಿರೋದು ನನಗೆ ಕೆಮ್ಮು ಕಂಟ್ರೋಲೇ ಆಗ್ತಾಯಿಲ್ಲ. ಮೀಶೋದಲ್ಲಿ ತೊಗೊಂಡೆ. ಮೀಶೋದಲ್ಲೇ ನಾನು ಎಷ್ಟೊಂದು ಪ್ರಾಡಕ್ಟ್ ಆ್ಯಡ್ ಆರ್ಡ್ರ್ ಮಾಡ್ತಾ ಇರ್ತೀನಿ. ಸ್ಪೀಕರ್ ಹಾಕ್ಕೊಂಡು ಹಾಡು ಕೇಳೋದ್ರಿಂದ ಅಥವಾ ಹೇಳೋಬೇಕಾದ್ರೆ ಸ್ಪೀಕರ್ ಬೇಕಾಗಿರತ್ತೆ. ವೈರ್ಲೆಸ್ ಯಾಕೆ ನಾನು ಕೂಡ ಒಂದು ತೊಗೊಂಡು ಇಟ್ಕೋಬಾರ್ದು, ಇಷ್ಟೋ ಏನೇನೋ ಖರ್ಚು ಮಾಡ್ತೀವಿ ಡ್ರೆಸ್ಗಳಿಗೆ, ಇದೊಂದು ಸ್ಪೀಕರಲ್ಲಿ ಅಂತ ಹೇಳಿ ತೊಗೊಂಡೆ. ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ಸಾಂಗ್ ಪ್ಲೇ ಮಾಡ್ಕೋಬೋದು ನಾವು ಕೂಡ ಮನೇಲಿದ್ದಾಗ. ಇಲ್ಲ ಅದು ಮೈಕ್ ಕೂಡ ಇದೆ. ಸಾಂಗ್ ಹೇಳೋಂಥವ್ರು, ತುಂಬ ಇಂಟ್ರೆಸ್ಟ್ ಇರೋಂಥವ್ರು ಕೂಡ ಇದನ್ನು ಯೂಸ್ ಮಾಡಿಕೊಂಡು ಸಾಂಗ್ ಕೂಡ ಹೇಳ್ಬೋದು. ತುಂಬ ಜನ ಇದನ್ನು ಯೂಸ್ ಮಾಡಿಕೊಂಡು ಸಾಂಗ್ ಹೇಳ್ತಾ ಇದ್ದಾರೆ ಕೂಡ. ಅವಕಾಶಗಳು ಹೇಗೆ ಬರ್ತವೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಅವಕಾಶಗಳನ್ನು ಗಿಟ್ಟಿಸ್ಕೊಳ್ಳೋಕ್ಕೆ ಸುಮಾರಷ್ಟು ವೇದಿಕೆಗಳು ಸೃಷ್ಟಿಯಾಗಿದ್ದವು ಸೋಷಿಯಲ್ ಮೀಡಿಯಾದ ಮೂಲಕ. ಸೋಷಿಯಲ್ ಮೀಡಿಯಾನ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ, ಬಟ್ ಅದನ್ನು ಕೆಟ್ಟ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಇವಾಗಿನ ಪೀಳಿಗೆ. ಹಾಗೆ ಸಂಗೀತ ಪ್ರಿಯರು ಈ ಒಂದು ವೇದಿಕೆ ರೀಲ್ಸ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು. ಹಾಗೆ ನಾನು ಕೂಡ ಒಂದು ಸ್ಪೀಕರ್ ಇರಲಿ ಅಂತ ಹೇಳಿ ತೊಗೊಂಡೆ. ಮೀಶೋದಲ್ಲಿ ತುಂಬ ಏನು ಪ್ರೈಸ್ ಇಲ್ಲ, ಬಟ್ ಅವಾಗಿನಿಂದನೂ ನನಗೆ ಕೆಮ್ಮು ಸ್ಟಾರ್ಟ್ ಆಗಿರೋದು ಕಂಟ್ರೋಲ್ ಆಗ್ತಾಯಿಲ್ಲ. ಒನ್ ಎಷ್ಟು ಸೆನ್ಸಿಟಿವ್ ಆಗಿದೆ ಅಂತ ಹೇಳಿದ್ರೆ ಥ್ರೋಟು ಒಂದು ಸ್ವಲ್ಪ ಕೋಲ್ಡ್ ಆಗಿರೋ ನೀರು ಕುಡಿದ್ರೂ ಸ್ಟಾರ್ಟ್ ಆಗಿಬಿಡುತ್ತೆ. ಆದ್ರೂ ಒಂದೊಂದು ಸಾರಿ ಸಾಂಗ್ನ ಹೇಳಿ ಬಿಡ್ತಾ ಇರ್ತೀನಿ ನೋಡಿ. ಇದು ಸ್ಪೀಕರ್, ವೈರ್ಲೆಸ್ ಸ್ಪೀಕರ್ ಮೀಶೋದಲ್ಲಿ ತೊಗೊಂಡಿರೋದು. ತುಂಬ ಏನು ರೇಟ್ ಇಲ್ಲ ಇದಕ್ಕೆ, ಬೇಕಾಗುತ್ತೆ ಅಂತ ಹೇಳಿ. ಇಲ್ಲಿ ಆಫ್ ಆನು ಇದೆ. ಇದು ತೊಗೊಂಡು ಹಾಗೆ ಇಟ್ಟಿದ್ದೀನಿ ಯಾವಾಗಲಾದರೂ ಒಂದು. ಇದು ಆಫು ಆನು ಬಟನ್ ಇರುತ್ತೆ, ಆನ್ ಮಾಡಿದ್ರೆ ಇಲ್ಲಿ ಲೈಟ್ ಆನ್ ಆಗುತ್ತೆ ನೋಡಿ.
Woos, welcome to our music world. The Bluetooth device is ready to pair.
The Bluetooth device is ready to pair.
ಈ ಥರ ಇಲ್ಲಿ ಆನ್ ಇದೆ ನೋಡಿ. ನಾವು ಸಾಂಗ್ ಪ್ಲೇ ಮಾಡ್ಕೊಳ್ಳೋರು ಅಲ್ಲಿ ಮೊದಲೇ ಬ್ಲೂಟೂತಿಗೆ ನಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಳ್ಬೇಕು. ಆವಾಗ ನಾವು ಸಾಂಗ್ ಹೇಳ್ತಾ ಹೋದರೆ ಆಯಿತು. ನಂದು ಇನ್ನೊಂದು ಮೊಬೈಲ್ ಇದೆ, ಅದರಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಳ್ತೀನಿ. ಬಟ್ ತುಂಬ ಯೂಸ್ಫುಲ್ ಇದೆ. ಯಾರಾದರೂ ಸಂಗೀತ ಪ್ರಿಯರಾಗಿರ್ಬೋದು,
The Bluetooth device Is connected successfully.
ಆಯಿತು ಇಷ್ಟೇ. ನಮ್ಮ ಮೊಬೈಲನ್ನು ಕನೆಕ್ಟ್ ಮಾಡಿ ಅಲ್ಲಿಂದ ಏನು ಕರೋಕೆ ಪ್ಲೇ ಮಾಡಿಕೊಂಡು ಕೂಡ ಹೇಳ್ಬೋದು. ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸೋದಕ್ಕೆ, ಮನೇಲಿ ಏನಾದರೂ ಭಜನೆಗಳಿದ್ದರೆ, ಪೂಜೆಗಳಿದ್ದರೆ ಹಾಡುಗಳನ್ನು ಹೇಳಬೇಕಾದ್ರೆ ನಾವು ಮೈಕ್ಗಳಲ್ಲಿ ತುಂಬ ಸೌಂಡ್ ಇಟ್ಕೊಂಡು ಹಾಡು ಕೇಳಿದ್ರೆ ತುಂಬ ಖುಷಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ನನಗೂ ಕೂಡ ಸಂಗೀತ ಪ್ರಿಯಳು, ನನಗೆ ಹಾಡನ್ನು ಕೇಳೋದು ಅಷ್ಟೇ. ಬಟ್ ತುಂಬ ಟೆನ್ಷನ್ನನ್ನು ಫ್ರೀ ಮಾಡೋದೇ ನಂಗೆ ಹಾಡು ಕೇಳೋದ್ರ ಮೂಲಕ ಅಂತ ನನ್ನ ಅನಿಸಿಕೆ. ಹಾಗಾಗಿ ಒಂದು ಸ್ಪೀಕರ್ ಇರಲಿ ಅಂತ ಹೇಳಿ ತೊಗೊಂಡಿದ್ದೆ. ಅದು ತೊಗೊಂಡ ತೊಗೊಂಡಾಗ್ನಿಂದನೂ ಕೆಮ್ಮು ಕಂಟ್ರೋಲ್ ಆಗ್ತಾಯಿಲ್ಲ. ಆದರೂ ನನ್ನ ಸಿಸ್ಟರ್ ಬರ್ಡೇ ಇರೋದ್ರಿಂದ ಒಂದು ಹಾಡನ್ನು ಹೇಳಬೇಕು ಅಂತ ಹೇಳಿ, ಹಲೋ ನೋಡಿ, ಈ ಥರ ಮೈಕ್ಲೆಲ್ಲ ಮೈಕಲ್ಲೆಲ್ಲ ಮಾತಾಡೋಕ್ಕೆ ಭಯ ಪಡ್ತಾ ಇದ್ವಿ. ಇದೊಂದು ಪ್ರಿಪ್ರೇಷನ್ ಚೆನ್ನಾಗಿದೆ ನೋಡಿ. ಹಾಲ್ hello
Hello hello
hello
hello. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಅಂತ ಹೇಳಿ. ಚೆನ್ನಾಗಿದೆ ಅಲ್ವಾ? ವಾ.
ಖಾಲಿಯಾಗಿತ್ತು, ನೈಟ್ ಊಟ ಇರಲಿಲ್ಲ, ತುಂಬ ಹೊಟ್ಟೆ ಹಸಿವಾಗಿತ್ತು ನನಗಂತೂ. ಬಟ್ ಹಸಿವಾದಾಗ ಏನಾದರೂ ತಿನ್ನಬೇಕಲ್ವ, ಊಟ ಮಾಡಿದ್ರೆ ಸರಿ ಆಗುತ್ತೆ ಅಂತ ಹೇಳಿ ನಿಯರ್ ನನಗೆ ಇಷ್ಟ ಅಂತ ಹೋಟೆಲ್ ಇರಲಿಲ್ಲ, ಆದ್ರೂ ಊಟ ಮಾಡಲೇಬೇಕಾಗಿತ್ತು. ನೋಡೋಣ ಇವತ್ತೇನಾದರೂ ಸ್ಪೆಷಲ್ ತಿನ್ನೋಣ ಅಂತ ಹೇಳಿ ನಮ್ಮ ರೂಮ್ ಹತ್ರನೇ ಒಂದು ಅಕ್ಷಯ ಡಿಲಕ್ಸ್ ಅಂತ ಹೋಟೆಲ್ ಇದೆ. ಅಂದರೆ ಮಟನ್ನು, ಚಿಕನ್ನು, ಮೀನು, ಫಿಶ್ ಎಲ್ಲ ಸಿಗುತ್ತೆ. ಹಾಗೆ ನಾನು ಹೋಗಿ ಕೂಡ ಅಲ್ಲಿ ಸಾಂಬಾರೆಲ್ಲ ತುಂಬ ರೇಟ್ ಇರುತ್ತೆ ಯಾವಾಗಲೂ ಅಷ್ಟೇ. ಒಂದು ಎರಡು ಇದು ಸೆಕೆಂಡ್ ಟೈಮ್ ನಾನು ತೊಗೊಳ್ತಾ ಇರೋದು. ಹಾಗೆ ಹೋಗಿ ಆರ್ಡ್ರ್ ಮಾಡಿ ತೊಗೊಂಡು ತುಂಬ ಮಾಡಿಸ್ಕೊಂಡೆ ಬಂದೆ. ಬಿಸಿ ಬಿಸಿಯಾಗಿತ್ತು, ಕವರೆಲ್ಲ ಸುಡ್ತಾಯಿತ್ತು. ಏನಪ್ಪ ಅಂತ ಹೇಳಿದ್ರೆ, ಹಾಗೆ ನಮಗೆ ರೂಮಲ್ಲಿ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು. ನೈಟ್ ಊಟ ಇಲ್ಲ, ಮಾರ್ನಿಂಗ್ ತಿಂಡಿ ಇಲ್ಲ. ಹಾಗಾಗಿ ನೈಟು ಏನಾದರೂ ತುಂಬ ಹೊಟ್ಟೆ ಹಸಿವಾಗಿತ್ತು. ಹಾಗಾಗಿ ನಿಯರ್ ಎಲ್ಲೂ ಹೋಟೆಲ್ ಇಲ್ಲ. ಆರ್ಡ್ರ್ ಜೊಮೊಟೊದಲ್ಲಿ ಆರ್ಡ್ರ್ ಮಾಡಿದ್ರೆ ಏನು ಟ್ಯಾಕ್ಸು ಅದು ಸರ್ವಿಸ್ ಚಾರ್ಜ್ ಅಂತ ಜಾಸ್ತಿ ಆಗುತ್ತೆ ಅಂತ ನಮ್ಮನೆ ಹತ್ರ ಇರೋ ಅಕ್ಷಯ ಡಿಲಕ್ಸಿಗೆ ಹೋಗಿ ಆರ್ಡ್ರ್ ಮಾಡಿದೆ. ಇದು ನಾನು ಬಂದು ಇಷ್ಟು ವರ್ಷದಲ್ಲಿ ಫಿಶ್ ಫ್ರೈ ತಿಂದಿರೋದು ನಾನು. ತುಂಬ ಬಾಂಗಡೆ ಫಿಶ್ ಫ್ರೈಯು ಮತ್ತು ಕರಿ ರೈಸು ಆರ್ಡ್ರ್ ಮಾಡಿದೆ. ಕಾಸ್ಟು ಅಷ್ಟೇ ಇತ್ತು, ಬಟ್ ಫ್ರೈ ಕೂಡ ಚೆನ್ನಾಗಿತ್ತು. ಅಕ್ಷಯ ಡಿಲಕ್ಸಲ್ಲಿ ನಮ್ಮನೆ ನಿಯರ್ ಇದೆ. ನನಗೆ ಫಿಶ್ಶು ಇಷ್ಟ, ಬಾಂಗಡೆ ಫ್ರೈಯು ತಿನ್ನೋಣ ಅಂತ ಹೇಳಿ ಆರ್ಡ್ರ್ ಮಾಡಿದೆ. ಹೇಗೂ ಗ್ಯಾಸ್ ಖಾಲಿ ಆದಾಗಲೇ ತಿನ್ನೋದಿಲ್ಲ ಅಂದರೆ ಹೊರಗಡೆ ಅಷ್ಟೊಂದು ತಿನ್ನಲ್ಲ. ಇಷ್ಟೆಲ್ಲ ಐಟಮ್ ಕೊಟ್ಟಿದ್ದರು ನೋಡಿ. ಇದು ಸೈಡು ರೈಸು ಮತ್ತು ಕರಿ, ಅದು ಫಿಶ್ ತವಾ ಫ್ರೈ. ತುಂಬ ಲೇಟ್ ಆಯಿತು ಮಾಡಿಸ್ಕೊಂಡು ಬರೋದು ನೈಟ್ಗೆ. ಇದು ತವಾ ಫ್ರೈ ಚೆನ್ನಾಗಿರುತ್ತೆ ಅನ್ಸುತ್ತೆ, ನೋಡುವ. ರೈಸ್ ಆದರೆ ತುಂಬ ಬಿಸಿ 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 ಇದೆ. ನಾವೇ ಮಾಡಿಕೊಂಡ್ರೆ ಫಿಶ್ ತಿನ್ನೋಕ್ಕಾಗಲ್ಲ, ತುಂಬ ಕಾಸ್ಟ್ಲಿ. ಇದು ರೈಸ್ ಸಾಂಬಾರು ಬಿಸಿ ಮಾಡಿದ್ರೆ ಬರುತ್ತೆ ಚೆನ್ನಾಗಿ ಸೇರಿ. ಇದು ಫಿಶ್ ಫ್ರೈ ಸಾಂಬಾರು. ಸಾಂಬಾರು ಗಟ್ಟಿ ಇದೆ ನೋಡಿ. ಒಂದೆರಡು ಜನ ಊಟ ಮಾಡ್ಬೋದು, ಚೆನ್ನಾಗಿದೆ. ಇದು ಅಕ್ಷಯ್ ಡಿಲಕ್ಸ್ ಅಲ್ಲಿ ತಂದಿರೋಂಥ ಊಟ.